ಅಂತೂ super. One two three four five.
Hi friends, picture ಬಂದಿದ್ದೀವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ? ಇಲ್ಲ ಇದೆಯಲ್ಲ ಹಿಂದೆ. ಶಬಾಷ್ ಶಬಾಷ್ ಬಡ್ಡಿ ಮಗ.
ಬಡ್ಡಿ ಮಗ.
ಇದು ಶಬಾಷ್ ಬಡ್ಡಿ ಮಗನ ಚಿತ್ರದ ಭರ್ಜರಿ ಪ್ರಚಾರ ಪ್ರಚಾರ ಪ್ರಚಾರ. ಮಹಾಜನಗಳೇ ಕಿವಿಟ್ಟು ಕೇಳಿಸಿಕೊಳ್ಳಿ, ಕಣ್ ತುಂಬಿಕೊಳ್ಳಿ, ಒಮ್ಮೆ ಭೇಟಿ ಕೊಡಿ, ಮರೆಯದಿರಿ, ಮರೆತು ನಿರಾಶರಾಗದಿರಿ.
ಹೌದು.
ಪ್ರಮೋದ್ ಶೆಟ್ಟಿ ಅವರ ಅಭಿನಯ ತುಂಬಾ ಚೆನ್ನಾಗಿದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಸಕ್ಕದಾಗಿದೆ, ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ದಯವಿಟ್ಟು ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಸೊ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ನೋಡಿ,
All the best.
Super ಆಗಿದೆ ಮೂವೀಸು. ಡೈಲಾಗ್ ಅಷ್ಟೇ, ನೋಡಿದ ತಕ್ಷಣ ಕಳ್ದೋಗ್ತೀರಾ ನೀವು, ಅಷ್ಟು ಚೆನ್ನಾಗಿದೆ.
ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
ಹೌದು.
ಥಿಯೇಟರ್ ಬಂದು ನೋಡಿ ಸಿನಿಮಾ ಎಲ್ಲರೂ.
ಲಾಸ್ಟ್ಗೆ ಅವಳಿ ಜವಳಿ ಮಕ್ಕಳಾಗುತ್ತೆ, ಅದನ್ನ ನೋಡ್ಲೇಬೇಕು.
ಎಲ್ಲ ನಾವೇ ಹೇಳ್ಬಿಟ್ರೆ ಫಿಲಂ ನೋಡ ನೋಡಕ್ ಬರೋದು.
ಅಲ್ವಾ? ಹೌದಾ? ಏ, ಹೌದು.
ಹೆಂಗಾಗಿರ್ಬೋದು ಅವಳಿ ಜವಳಿ ಮಕ್ಕಳು ಅಂತ ನೋಡಕ್ ಬರ್ತಾರೆ.
ಅವಳಿ ಜೋಡಿ ಮಕ್ಳು ಹೆಂಗಾಗುತ್ತೆ ನೋಡಕ್ ಬರ್ತಾರೆ.
ಹೌದು, ಅದ್ ಹೆಂಗಾಗುತ್ತೆ ಅವಳಿ ಜವಳಿ ಮಕ್ಕಳು ನೀವು ನೋಡ್ಲೇಬೇಕು.
ತುಂಬಾ ಚೆನ್ನಾಗಿದೆ, ಬಂದು ಎಲ್ಲರೂ ಥಿಯೇಟರ್ ನೋಡಿ.
ಚೆನ್ನಾಗಿದೆ, ಥ್ರಿಲ್ ಆಗಿದೆ. ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾಗೆ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ಲಿ ಅಂತ ಕೇಳ್ಕೊತೀನಿ. ಮುಂದಿನ ನಮ್ಮ ಬಾಲ ಮಾತಾಡ್ತಾರೆ.
ಮಾತಾಡಲಿ.
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮ್ಮಿಂದ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ ಅಂತ.
ಕಾಮಿಡಿ
ಮಾತಲ್ಲಿ ಶೇರ್ ಮಾಡಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್, ಎರಡು ಎರಡು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದಾರೆ.
ಯಾರು ನಮ್ಮ ಇವರು ಹೀರೋಯಿನರ ಹೀರೋಯಿನರ್ ಅಣ್ಣ ಅಣ್ಣ ಹೊಡಿತಾರೆ ಆ- ಆ- ಗೌಡ್ರಿಗೆ ಒಂಥರ ಹುಲಿ ತರ ಹಿಂಗೆ ಕೈಗೆ ತರ. ಏನ್ ಗುರು ಅದು ಫೈಟು ಮಸ್ತಾಗಿತ್ತು. ಆಮೇಲೆ ನಮ್ಮ ಸರ್ಗೆ ಇದ್ರಲ್ಲಿ ಮನೇಲಿ ಯು ಬತ್ತಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿ ಕೊಟ್ಟು ಹೊಡಿತಾರಲ್ಲ, ಆ ಸೀರತ್ತು ಇನ್ನ ಅಲ್ಟಿ.
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ.
ಆಮೇಲೆ ನಮ್ಗೆ ಇನ್ನೊಂದು ಇನ್ನೊಂದು ಒಂದ್ ಒನ್ಸ್ ಮೋರ್ ಬೇಕಾಗಿತ್ತು ರೊಮ್ಯಾಂಟಿಕ್ ಸಾಂಗು, ಬಟ್ ಅದು ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು
ಏ, ಇನ್ನೊಂದ್ಸಲ ಸಿನಿಮಾ
ಇನ್ನೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು.
ನಾಳೆ ಹೋಗ್ತಾ ಇದೀವಲ್ಲ.
ಅವರು ಇನ್ನೊಬ್ರು ಹೀರೋ ಜೊತೆ ಇರ್ತಾರಲ್ಲ ಟವಲ್, ಅವ್ರ ಡೈಲಾಗಿಗಂತೂ ಮಸ್ತಾಗಿ ನೆಗಾಡಿದ್ವಿ. ಸಕ್ಕದಾಗೈತೆ ಮೂವಿ ಮಾತ್ರ. ಆಮೇಲೆ ಸಾಂಗ್ಗಳು ಸಾಂಗ್ಗಳಂತೂ ಮಸ್ತಾಗವೆ. ಈ ನಡುವೆ ಈ ತರ ಸಾಂಗ್ಗಳು ನೋಡಿದ್ದೆ ಇಲ್ಲ, ಸಕ್ಕತ್ತಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ನಮ್ಗೊಂದ್ ಜಾಲಿ ಮೂಡ್ಬೇಕಾಗಿತ್ತು.
ಆ beach song ತುಂಬಾ ಇಷ್ಟ ಆಯ್ತು.
ಇವಾಗ ಸಕ್ ಸಖತ್ ಒಂಥರ ನಾವು ಬೇರೆ
ಅಣ್ಣ ಸೂಪರ್.
ಮಾತಾಡಿ ಮಾತಾಡಿ.
ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿ, ಇದೇ ಎಂಕರೇಜ್.
ಒಳ್ಳೆ ಒಂದೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಓಕೆ.
ಸ್ಟಾರ್ಟ್ ಮಾಡ್ಬೇಕು.
ಸೊ ಸಾಮ್ರಾಟ್ ಶೆಟ್ಟಿ ಅಂತ ನಮ್ಮ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾವ್ದೋ ಶಾರ್ಟ್ ಫಿಲ್ಮ್ಸ್ ಮಾಡಿದಾಗ ನಮಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನಲ್ಲಿ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಪ್ರೀತಿ ಒಂದು ಎಮೋಷನಲ್ಲಿ ಬಿದ್ದು ಸೊ ಯಾವುದೋ ಕಂಪನಿ ಅಂತ ಊರೆಲ್ಲ ಬಿಟ್ಬಿಡ್ತಾರೆ. ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ಲಲ್ಲಿ ತಗೊಂಡೋಗಿದ್ರೆ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸಖತ್ತಾಗಿ ಮಾಡಿದ್ದೀರಾ. ಇನ್ನು ಒಂದ್ಸಲ ಕೇಳಿದ್ರು ಆಯ್ತಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡ್ತೀವಿ cinema.
Thank you thank you thank you so much.
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ. ಸೊ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ. ಈವನ್ ಕೆಲವೊಂದು ಫೈಟ್ ಸೀನ್ಸ್ ಇದೆ, ಚೆನ್ನಾಗಿದೆ ಒಟ್ನಲ್ಲಿ ನೋಡಿ.
ಸೊ ಎಲ್ಲರೂ ಕನ್ನಡ ಮೂವಿನ ಸಪೋರ್ಟ್ ಮಾಡಿ. ಅಂಡ್ ನಮ್ಮ ಇನ್ಫ್ಲೂಯೆನ್ಸರ್ನ ನಾವಿವಾಗ ಥಿಯೇಟರ್ ನೋಡೋದು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೂ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರಲ್ಲೇ ಬಂದ್ಬಿಟ್ಟು ನೋಡಿ.
ಮೂವಿ ಅಂತೂ ಸಕ್ಕತ್ತಾಗಿದೆ. ಒಂದು ಮೂವಿ ಮಾತ್ರ ಚೆನ್ನಾಗಿ ಚೆನ್ನಾಗಿದೆ, ಚಿಂದಿಯಾಗಿದೆ, ಒಂದು ಒಳ್ಳೆ ಎಂಟರ್ಟೈನಿಂಗ್ ಕೂಡ ಇದೆ.
ಎಂಟರ್ಟೈನಿಂಗ್
ಒಂದು ಕ್ಯೂರಿಯಾಸಿಟಿಯಿಂದ ನಾವು ಏನೇನು ಮೀನ್ಸ್ ಯಾರದು ಅಂತ ಕಂಡುಹಿಡಿಯೋದ್ರಲ್ಲೇ ಒಂದು ಕ್ಯೂರಿಯಾಸಿಟಿ ಇತ್ತು. ಸಕ್ಕತ್ತಾಗಿದೆ. ಬನ್ನಿ ಎಲ್ಲ ಮೂವಿನ, ಕನ್ನಡ ಮೂವಿನ ಮೇನ್ ಥಿಯೇಟರ್ಗೆ ಬಂದು ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ. ಬನ್ನಿ ಅಕ್ಕ.
ಸೂಪರ್ ಆಗಿದೆ
ಮೂವಿ, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.
ಎಲ್ಲರೂ ನೋಡ್ಬೋದು ಮನೆಯವರೆಲ್ಲ.
ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ಕಾಮಿಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮ್ಗೆ ಬೇಕಾಗಿರೋ ನಮ್ ನಮ್ಗಿನ್ನ ತುಂಬಾ ಖುಷಿ ಆಗ್ತಾ ಇದೆ.
ಗೊತ್ತಿರೋರೆ.
ತುಂಬಾ ಸೂಪರ್ ಆಗಿದೆ. ಇದೇ ತರ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ನೋಡಿ.
ಒಂದ್ ನಿಮಿಷ, ನೀವು ಸಪ್ರೇಟ್ ಆಗಿ ಹೇಳಿ ಅದೇ.
ಬನ್ನಿ. ಅಲ್ಲೇ ಸರ್, ಸರ್, ಬನ್ನಿ.
ರೇಷ್ಮಕ್ಕ ಏನ್ ಹೇಳ್ತಾರೆ ಅದೇ ನಮ್ ಕಡೆದು.
ಸರ್, ಬನ್ನಿ.
ಹೌದು, ತುಂಬಾ ಚೆನ್ನಾಗಿದೆ ಮೂವಿ.
ಓಕೆ, ರೆಡಿನಾ?
ಸ್ವಲ್ಪ ಶಾರ್ಟ್ ಆಗಿರೋರು ಮುಂದೆ ನಿಂತ್ಕೊಳ್ಳಿ.
ಹಾ, ಸೋಮವಾರ.
ನನಗೆ ಓದಕ್ಕೆ ಬರಲ್ಲ, ಎಲ್ಲರಿಗೂ ಗೊತ್ತು. ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸು. ನಮ್ಮ ಪ್ರ ಪ್ರಭು ಶೆಟ್ಟಿ, ಪ್ರಭು ಪ್ರಮೋದ್ ಶೆಟ್ಟಿ ಆ, ಕಾಂತಾರ ಮೂವೀಸಲ್ಲಿ ನೋಡಿದ್ದೆ ಅವ್- ಅವ್ರಿಗೆ. ಈ ಫಿಲಮಲ್ಲಿ ನೋಡಿ ನಿಜವಾಗ್ಲೂ ಸೂಪರಿಂದ ಉಪ್ಪರ್ ಗಂಟ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಉಣ್ಣಾಗ್ಬಿಟ್ಟೈತೆ, ಅಷ್ಟು ನಕ್ಕಿದ್ದೀನಿ. ಸೂಪರ್ ಆಗಿದೆ ಮೂವೀಸು. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂಥ ಮೂವೀಸು. ಆಮೇಲೆ ಡೈಲಾಕು, ಒಂದೊಂದು ಡೈಲಾಕುವೇ ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ ಬಾಯಿ ಬಿಟ್ಕೊಂಡೆ ಆ ಅಂತ ಕೂತ್ಕೊಂಡು ನಕ್ಕಿರೋದು ನಾನು, ಅಷ್ಟು ಚೆನ್ನಾಗಿದೆ ಮೂವೀಸು. ಬಂದು ನೋಡ್ಬೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡೈಲಾಗು ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರ್ ಆಗಿದೆ. ಸಾಂಗ್ ಒಂದೊಂದು ಸಾಂಗು ತುಂಬ ಚೆನ್ನಾಗಿದೆ. ಆಮೇಲೆ ಫೈಟಿಂಗ್, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರ್ ಆಗಿತ್ತು. ಚೆನ್ನಾಗಿ ಹೌದು.
ಸಸ್ಪೆನ್ಸ್ ಇತ್ತು. ಸಸ್ಪೆನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು.
ಹೌದು.
ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ,
ಯಾರು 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 ಅಂತ ಹುಳ ಬಿಡ್ಕೊಂಡು ನೋಡ್ತಾ ಇರ್ತಾರೆ.
ತುಂಬಾ ಚೆನ್ನಾಗಿತ್ತು.
<laughs> ತುಂಬಾ ಚೆನ್ನಾಗಿತ್ತು ಮೂವೀಸು, ಸೂಪರ್. All the best, ಎಲ್ಲರೂ ಚೆನ್ನಾಗಿರ್ಲಿ.
ಎಲ್ಲರೂ ಬಂದು ಥಿಯೇಟರ್ ಬಂದು ವಾಚ್ ಮಾಡಕ್ಕೆ ಹೇಳ್ತೀವಿ. ತುಂಬಾ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ತೀವಿ.
ಹೌದು, ಕನ್ನಡ ಪಿಕ್ಚರ್ ನೋಡಿ ಉಳಿಸಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮೊಬೈಲಲ್ಲಿ ದಯವಿಟ್ಟು ನೋಡಬೇಡಿ, ದೊಡ್ಡ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಆ, ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲೇಟಾಗಿ ಬಂದೆ, ಆದರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಆ, ಜೊತೆಗೆ ಸಾಮ್ರಾಟ್ ನನ್ನ ಫ್ರೆಂಡೆ, ಅವನ್ನ ಬಿಗ್ ಸ್ಕ್ರೀನಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಭಾಷ್ ಬಡ್ಡಿ ಮಗನೇ ಸಿನಿಮಾ ನಾನು ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ. ಯಾಕಂದ್ರೆ ಇಷ್ಟು ದಿನ ರೀಲ್ಸಲ್ಲಿ ನೋಡಿ ಖುಷಿ ಪಡ್ತಿದ್ವಿ, ಅಂಥವ್ರು ಇವಾಗ ಹೀರೋ ಆಗಿದ್ದಾರೆ, ಸೆಕೆಂಡ್ ಹೀರೋ. ತುಂಬ ಸಂತೋಷ ಆಯಿತು. ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು. ಅಂದರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡ್ ಬೆಲ್ ಬಟನ್ ನೋಡಿದಾಗ ಹೆಂಗೆ ಅನಿಸ್ತು ಅದೇ ರೀತಿ ಫೀಲ್ ಇದೆ. ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದ್ದಾರೆ ಅಂತ ಅದು ಕಾಮಿಡಿಯಾಗೆ ತೊಗೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದ್ರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯ್ತು ಅನ್ಸುತ್ತೆ. ಅಂದ್ರೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಇನ್ನ ಜನ ಗುರುತಿಸ್ತಾರೆ ಸರ್. ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ. ನಮ್ಮನ್ನು ನಾವು ಬೆಳೆಸೋಣ. ಅದು ಹೊಸ ಕಲಾವಿದರು, ಅದು ನಮ್ಮ ಕಣ್ಮುಂದೆ ಬೆಳೀತಾ ಇರೋರು ಇವರೆಲ್ಲ. ಇಂಥವ್ರು ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. Thank you.
ಮನೆ ಇಲ್ಲ, ಶಬಾಷ್ ಬಡ್ಡಿ ಮಗ ತುಂಬಾ ಶಬಾಷ್ ಆಗೇ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಏನಂತಂದ್ರೆ ಒಂದು ಕ್ಯೂರಿಯಾಸಿಟಿ ತರ, ಅಂದ್ರೆ ಇಂಟರ್ವ್ಯೂ ಒಂಥರ, ಇಂಟರ್ವ್ಯೂ ಆದ್ಮೇಲೆ ಯಾವ ತರ ಹೋಗ್ಬೇಕು. ಅಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ.
ನೀನ್ ಮಾಡ್ತೀಯಲ್ಲ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕಂಟೆಂಟ್ ಅಂಡ್ ಮೂವಿನು. ಪ್ರತಿಯೊಬ್ರು ಬಂದು ನೋಡಿ, ಕನ್ನಡ ಮೂವಿನ ಕನ್ನಡಿಗರೇ ಬೆಳೆಸಬೇಕು. All the very best.
Samrat ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಚೆನ್ನಾಗಿ ಬೆಳಿಬೇಕು, ಎಲ್ಲರೂ ಅಣ್ಣಂಗೆ ಸಪೋರ್ಟ್ ಮಾಡಿ, ಅಣ್ಣನ ಮೂವಿ ನೋಡಿ ಅಂತ ಹೇಳ್ತಾ ನನ್ನ ಮಾತು.
ಆಯಿತು. ಸೊ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಮಾಡ್ತಾ ಇರಲಿ ಸಾಮ್ರಾಟ್ ಅವರು. ಹಂಗೆ ನಮ್ಮನ್ನು ನೋಡ್ಕೊಂತ ಇರಲಿ. Thank you so much. ಈ ಮೂವಿ ನಿಮಗೆ ಒಳ್ಳೆ ಹೆಸರು ತಂದ್ಕೊಡ್ಲಿ. ತುಂಬಾನೇ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ಸಬಾಷ್ ಬಡ್ಡಿ ಮಗನ ಎಲ್ಲರೂ ಸೇರಿ ಗೆಲ್ಸಿ. Thank you.
Thank you.
Movie ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರಿಗೆ ಬಂದು ನೋಡಿ. ಒಂದು ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಕುಡಿದ್ರೆ ಯಾವ ಯಾವ ಥರ ಅವಾಂತರ ಆಗುತ್ತೆ ಪ್ರತಿಯೊಂದು ಎಲ್ಲ ಹೇಳಿದ್ದಾರೆ. ಸೊ ಪ್ಲೀಸ್ ಈ ಮೂವಿ ಬಂದು ಎಲ್ಲರೂ ಬಂದು ನೋಡಿ. Thank you.
Thank you so much.
Thank you so much ಎಲ್ಲರಿಗೂ. ಬೆಳಿಗ್ಗೆನೂ ಬಂದರೆ ಇವಾಗಲೂ ಬಂದಿದ್ದೀರಾ ನಮ್ಮ ಸಪೋರ್ಟ್ಗೆ, thank you so much. ಅದ್ರ ಜೊತೆ ನಾನು ಒಂದು ವಿಷಯ ಹೇಳಬೇಕು. ಸಾಮ್ರಾಟ್ ಅವರು ನಿಜವಾಗ್ಲೂ ಈ ಸಿನಿಮಾಗೋಸ್ಕರ ಪ್ರಮೋಷನ್ಸ್ಗಾಗ್ಬೋದು ಅಥವಾ ಇವಾಗಲೂ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರೋದಾಗ್ಬೋದು, ಇವ್ರಿಗೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಎಲ್ಲರೂ ಅವ್ರ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಎಲ್ಲರೂ ಬೆಳೆಸಿ. ಬಟ್ ಸಾಮ್ರಾಟ್ ಅವರೇ, ನಿಜವಾಗ್ಲೂ ನಿಮ್ಮ ಪ್ರಯತ್ನಕ್ಕೆ ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಅಲ್ಲಿ ಎಲ್ಲರ ಮುಂದೆ ನಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ, ಬಂದು ಹೆಂಗಪ್ಪ ಮಾತಾಡೋದು, ಇಷ್ಟು ಜನ ಇದ್ದಾರೆ ಅಂತ. ಬಟ್ ಅಷ್ಟು ಜನದ ಮುಂದೆನೂ ಬಂದು ಪೀಸ್ಫುಲ್ಲಾಗಿ ಕೇಳೋದಿದೆಯಲ್ಲ ಆಡಿಯನ್ಸ್ ಹತ್ರ, ಅದು ತುಂಬ ಚಿಕ್ಕ ವಿಷಯ ಅಲ್ಲ ಖಂಡಿತ. ಒಳ್ಳೇದಾಗಲಿ. ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ, ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸರ್ ರಾಜಶೇಖರ್ ಸರ್ಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Sanjay ಸರ್ಗೆ, ಸಂಜಯ್ ಸರ್ ನಮ್ದು ಇಡೀ ಸಿನಿಮಾ ಸ್ಟಾರ್ಟಿಂದ ಹಿಡಿದು, ಪ್ರಾರಂಭದಿಂದ ಹಿಡಿದು ಕೊನೆ ಹಂತದವರೆಗೂ, ಇವತ್ತಿನ ಬೆಳಗ್ಗೆ ತನಕ ಮೋಸ್ಟ್ಲಿ ಅವ್ರು ಒಂದು ವಾರದಿಂದ ನಿದ್ದೆ ಕೂಡ ಮಾಡಿಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮಗೋಸ್ಕರ, ನಮ್ಮ ಟೀಮ್ಗೋಸ್ಕರ ಓಡಾಡಿದ್ದಾರೆ. Thank you so much Sanjay sir. ಎಲ್ಲರೂ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿ, ನಮ್ಮ ಕನ್ನಡ ಚಿತ್ರರಂಗ ಉಳಿಸೋದು ಬೆಳೆಸೋದೆಲ್ಲ ನಿಮ್ಮ ಕೈಯಲ್ಲೇ ಇದೆ. Thank you so much.
ಹಿಂಗೆ ಆಡಿಯನ್ಸ್ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತಾ ಹೋಗ್ತೀವಿ ನಾವು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಂಜಯ್ ಅಣ್ಣ thank you, Ashok, Siddu ಅಣ್ಣ, ಶಿವು ಅಣ್ಣ ಎಲ್ರಿಗೂ thank you so much, Ajay thank you so much. ಇವರೆಲ್ಲರೂ ನಮಗೆ ತೆರೆ ಹಿಂದೆಯಿಂದ ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇಷ್ಟು ದಿವಸ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಅವನ ಹೆಸರು ನನಗೆ ಗೊತ್ತಿಲ್ಲ. Thank you so much Rajashekhar sir, thank you, thank you so much.
Actually ಎಲ್ರಿಗೂ thank you so much. Actually ನೀವುಗಳು ನಮ್ಮ ಸಪೋರ್ಟರ್ಸ್ ಮೇಯ್ನ್ ಆಗಿ, ಯಾಕಂದ್ರೆ ನೀವುಗಳು ಜನರಿಗೆ ತಲುಪಿಸೋದು. ನಾನು ಜನರುಗಳಿಗೆ ಸಿನಿಮಾ ಬಗ್ಗೆ ನಾನು ಹೇಳೋಕ್ಕೋಗಲ್ಲ, ನಾನು ಹೇಳೋದಿಷ್ಟೇ, ನೀವುಗಳು ಆಡೋ ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು, ನೀವು ಕೊಡೋ ರಿವ್ಯೂಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲೈಫ್ ಕೆರಿಯರೇ ಚೇಂಜ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೇಯ್ನಾಗಿ ನನಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ್ದು ಪ್ರಕಾಶ್ ಸರ್ ಹಾಗೂ ಆ, ರಾಜಶೇಖರ್ ಸರ್ ಮತ್ತು ಚೈತ್ರ ಮೇಡಮ್ಗೆ ಸಿಕ್ಕಾಪಟ್ಟೆ thank you so much.
ನೋಡಿ, ನಮ್ಮಂಥ ಕಲಾವಿದರುಗಳನ್ನ ಪೋಷಣೆ ಮಾಡಿ ಪಾಲಿಸಿ ನಮ್ಮನ್ನು ಒಂದು ನಮಗೆ ಒಂದು ತುತ್ತು ಅನ್ನ ಹಾಕಿ. ಇದನ್ನು ನಾನು ಕನ್ನಡ ಸಿನಿಮಾದ ಎಲ್ಲ ಪ್ರೇಕ್ಷಕರಿಗೂ ಕೇಳ್ಕೊತೀನಿ. ನಾನು ದಯವಿಟ್ಟು ಕನ್ನ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ಬಂದು ನೋಡಿ. ಧನ್ಯವಾದಗಳು. ಈತ ಮಾತಾ ಇದು ಆ ಪಾತ್ರ ಮಾಡಿದ್ದಾನೆ, ಇವನು ಒಂದೆರಡು ಮಾತಾಡ.
ಶಭಾಷ್ ಬಡ್ಡಿ ಮಗನೇ ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ನಾನು ಒಂದು ಪಾತ್ರ ಮಾಡಿದ್ದೇನೆ, ಒಂದು ಮುಖ್ಯ ಪಾತ್ರ. ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ, ಎಲ್ಲರೂ ಬಂದು ಮಾತಾಡ್ತಿದ್ದಾರೆ, ಎಲ್ಲರೂ ಬಂದು ನೋಡಿ. Thank you, all the best.
ಎಲ್ರಿಗೂ ನಮಸ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೀತಿ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಶೆಟ್ರು. ಸಿನಿಮಾ ತುಂಬ ಖುಷಿ ಆಯಿತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕುಟುಂಬ ಸಮೇತ ಎಲ್ಲರೂ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ನೋಡಿದ್ದೀವಿ, ಫ್ಯಾಮಿಲಿ ಸಮೇತ ಬಂದು ನೋಡಿದ್ದೀವಿ, ತುಂಬ ಖುಷಿ ಆಯಿತು. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಶಬಾಷ್ ಬಡ್ಡಿ ಮಗನೇ ಟೀಮ್ಗೆ ಮತ್ತು ಶಬಾಷ್ ಬಡ್ಡಿ ಮಗನೇ ಪ್ರೊಡ್ಯೂಸರ್ಗೆ ಇವನು ಬ್ಯಾಕ್ ಬೋನ್. ಇವರು ಮತ್ತು ನಮ್ಮ ಮಾವವ್ರು ಇಲ್ಲ ಅಂದಿದ್ರೆ ನಮ್ಮ ಕೈಲಿ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದು, ಕೊನೆ ತನಕ ನನಗೆ ಸಪೋರ್ಟ್ ಮಾಡ್ಕೊ ಬಂದಿರೋದು ಇವನೇನೆ.